ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮನೆಯವರ ಒಂದು ಅಳಲನ್ನು ತೊಲಗು ಹಾಕೋದಕ್ಕೆ, ಕಷ್ಟಗಳನ್ನು ತೊಲಗು ಹಾಕೋದಕ್ಕೆ, ಮನೆಯಲ್ಲಿ ದೃಷ್ಟಿದೋಷ, ಕೆಟ್ಟ ದೋಷ, ಒಂದು ಶತ್ರು ಬಾಧೆಗಳನ್ನು ನಿವಾರಣೆ ಮಾಡೋಕ್ಕೆ, ಅಖಂಡ ಧನ ಪ್ರಾಪ್ತಿಗಾಗಿ ಈ ಒಂದು ದೀಪವನ್ನು ಮನೆಯಲ್ಲಿ ಹಚ್ಚಿ ನೋಡಿ. ಈ ಒಂದು ದೀಪ ಹಚ್ಚೋದ್ರಿಂದ ದುಷ್ಟ ಶಕ್ತಿಗಳ ಪೀಡೆನೂ ಸಹ ನಿವಾರಣೆ ಆಗುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ತುಂಬ ಶಕ್ತಿಯುತವಾದ ದೀಪ ಅಂದರೆ ಮೆಣಸಿನ ದೀಪ. ಮೆಣಸನ್ನು ಒಂದು ಉಪಯೋಗಿಸಿ ಬೆಳಗಿಸುವಂಥ ದೀಪ ಇದು ತುಂಬ ಶಕ್ತಿಶಾಲಿಯಾದ ದೀಪ ಅಂತಲೇ ಕರಿಬೋದು. ಈ ದೀಪವನ್ನು ಯಾರು ಮನೆಯಲ್ಲಿ ಬೆಳಗಿಸ್ತಾರೋ ಅವ್ರ ಮನೆಗೆ ಯಾವುದೇ ಪ್ರಯೋಗವನ್ನು ಹೊರಗಿನಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮನೆ ಮೇಲೆ, ಮಂದಿ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ, ಒಂದು ಶತ್ರು ಬಾಧೆ ಇದ್ದರೂ ಅದೆಲ್ಲ ನಿವಾರಣೆ ಮಾಡುವಂಥ ಶಕ್ತಿಶಾಲಿಯಾದ ಒಂದು ದೀಪ ಅಂತ ಹೇಳ್ಬೋದು. ಈ ದೀಪ ಬೆಳಗಿಸೋದ್ರಿಂದ ಆಕಸ್ಮಿಕವಾಗಿ ಒಂದು ಧನಲಾಭ ಬರುತ್ತೆ. ಅನೇಕ ಕಡೆಗಳಿಂದ ಮನೆಗೆ ಒಂದು ಧನಲಾಭ ಅನ್ನೋದು ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಆಗ್ತಾ ಇರುವಂಥ ವ್ಯರ್ಥ ಖರ್ಚುಗಳು ಸಹ ಕಡಿಮೆ ಆಗುತ್ತೆ. ಮನೆಗೆ ಒಂದು ಜನಾಕರ್ಷಣೆ, ಜನರ ಪ್ರೀತಿ ಅನ್ನೋದು ತುಂಬ ಬೇಗನೆ ಪ್ರಾಪ್ತಿಯಾಗುತ್ತೆ. ಈ ಮೆಣಸು ದೀಪವನ್ನು ಹೇಗೆ ಬೆಳಗಿಸೋದು ಅಂತ ನೋಡೋಣ. ಶನಿವಾರದ ದಿನ ಸೂರ್ಯಾಸ್ತದ ಸಮಯದಲ್ಲಿ, ಅಂದರೆ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಒಂದು ಮಣ್ಣಿನ ದೀಪವನ್ನು ತೆಗೆದುಕೋಬೇಕು. ಒಂದು ಮಣ್ಣಿನ ದೀಪದ ಮೇಲೆ ಇನ್ನೊಂದು ಮಣ್ಣಿನ ದೀಪವನ್ನು ಇರಿಸಿ ಅದಕ್ಕೆ 3 ಬತ್ತಿಗಳನ್ನು ಹಾಕಿ, ಮೂರನ್ನು ಚೆನ್ನಾಗಿ ತೀಡ್ಕೊಂಡು ಒಂದು ಬತ್ತಿಯನ್ನು ಮಾಡಿಕೊಂಡು ಅದಕ್ಕೆ 3 ಬತ್ತಿಯನ್ನು ಹಾಕಿ, ಇದಕ್ಕೆ ಸಾಸಿವೆ ಎಣ್ಣೆ, ಮಸ್ಟರ್ಡ್ ಆಯಿಲನ್ನು ಹಾಕಿ ದೀಪಕ್ಕೆ ದೀಪವನ್ನು ಬೆಳಗಿಸ್ಕೋಬೇಕು. ಆ ದೀಪಕ್ಕೆ ಕಪ್ಪು ಮೆಣಸು 9 ಕಾಳುಗಳು ಅದರೊಳಗಡೆ ಹಾಕಿ, ಇದು ಮೆಣಸಿನ ದೀಪ ಆಗುತ್ತೆ. ಇನ್ನು ಈ ದೀಪವನ್ನು ಬೆಳಗಿಸಿದ ನಂತರ ನಿಮ್ಮ ಕೈಯಲ್ಲಿ, ಅಂಗೈಯಲ್ಲಿ ಅದನ್ನು ಇಟ್ಕೊಂಡು ನಿಮ್ಮ ಮನೆಯ ಸುತ್ತ ಒಂದು ಸುತ್ತನ್ನು ಸುತ್ತಬೇಕು. ಅಂದರೆ ನಿಮ್ಮ ಮನೆ ಒಳಗಡೆ ಹಾಲು, ರೂಮು, ಕೋಣೆಗಳೆಷ್ಟಿದೆ, ಅಡುಗೆ ಮನೆ ಎಲ್ಲ ಕಡೆ ಒಂದು ರೌಂಡನ್ನು ಹಾಕ್ಕೊಂಬರ್ಬೇಕು ದೀಪವನ್ನು ಕೈಯಲ್ಲಿಟ್ಕೊಂಡು. ಆಗ ಏನಾಗುತ್ತೆ, ಮನೆಯಲ್ಲಿ ಯಾವುದೇ ನೆಗೆಟಿವ್ಸ್ ಇದ್ದರೂ, ಏನೇ ಒಂದು ಕೆಟ್ಟದಿದ್ದರೂ ಅದನ್ನೆಲ್ಲ ದೀಪ ಹೀರ್ಕೊಳ್ಳುತ್ತೆ. ಆ ಒಂದು ದುಡ್ಡಿಗೆ ಆಗ್ತಾ ಇರುವಂಥ ತೊಂದರೆಗಳಾಗಿರ್ಬೋದು, ಯಾವುದೇ ಒಂದು ಕೆಟ್ಟದಿದ್ದರೂ ಮನೆಯಲ್ಲಿ ಅದನ್ನೆಲ್ಲ ಆ ದೀಪ ಹೀರ್ಕೊಳ್ಳುತ್ತೆ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡ್ತಾ ಕೈಯಲ್ಲಿ ದೀಪವನ್ನು ಇಟ್ಕೊಂಡು ಮನೆಯಲ್ಲಿರೋ ಪ್ರತಿಯೊಂದು ಕೋಣೆಯನ್ನು ಸಹ ನೀವು ಸುತ್ತಿ ಬರಬೇಕು. ಕೆಟ್ಟ ಶಕ್ತಿಗಳು, ಕೆಟ್ಟದ್ದು ಏನಿದ್ರೂ ಆ ದೀಪ ಆಕರ್ಷಣೆಯನ್ನು ಮಾಡಿಕೊಳ್ಳುತ್ತೆ. ಮನೆಯೆಲ್ಲ ಆ ದೀಪವನ್ನು ಎತ್ಕೊಂಡು ಒಂದು ರೌಂಡು ಸುತ್ತಿದ ನಂತರ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಆ ದೀಪವನ್ನು ಇಟ್ಬಿಡಬೇಕು. ಮರುದಿನ ಬೆಳಗ್ಗೆ ಆ ದೀಪ ಚೆನ್ನಾಗಿ ಹುರಿದು ಆರು ಹೋಗಿರುತ್ತೆ. ನಂತರ ನೀವು ಮರುದಿನ ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ಆ ದೀಪದಲ್ಲಿ ಇರುವಂಥ ಮೆಣಸನ್ನು ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ತಗೊಂಡು ಹೋಗಿ ಹಾಕಬೇಕು. ಅಥವಾ ಒಂದು ಪ್ಲೇಟಲ್ಲಿ ಅದನ್ನು ತಗೊಂಡು ಅದ್ರ ಮೇಲೆ ಒಂದು ಕರ್ಪೂರವನ್ನು ಇಟ್ಟು ಅದನ್ನು ಅಂಟಿಸಿ ಚೆನ್ನಾಗಿ ಬೂದಿಯಾಗೋವರೆಗೂ ಅದನ್ನು ಸುಟ್ಟು ಹಾಕಬೇಕು. ಈ ರೀತಿ ಶನಿವಾರ ಸೂರ್ಯಾಸ್ತದ ಸಮಯದಲ್ಲಿ ಮೆಣಸಿನ ದೀಪ ಹಚ್ಚೋದ್ರಿಂದ ಖಂಡಿತವಾಗ್ಲೂ ಒಂದು ದುಡ್ಡಿನ ಆಕರ್ಷಣೆ ಅನೇಕ ಕಡೆಗಳಿಂದ ನಿಮಗೆ ಆಗುತ್ತೆ. ಖಂಡಿತವಾಗ್ಲೂ ನಿಮಗೆ ತಿರುಗು ಅನ್ನೋದೇ ಇರೋದಿಲ್ಲ. ತುಂಬ ಒಂದು ಅದೃಷ್ಟನೇ ಬದಲಾಯಿಸುತ್ತೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.